ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಧಿಕಾರಿ ಡಾಕ್ಟರ್ ಅಕ್ರಂ ಪಾಷಾ ಶಿಡ್ಲಘಟ್ಟ ನಗರಕ್ಕೆ ಭೇಟಿ, ಚುನಾವಣೆಯ ಸಿದ್ಧತೆಗಳ ಪರಿಶೀಲನೆ. ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಧಿಕಾರಿ, ಕೋಲಾರದ ಜಿಲ್ಲಾಧಿಕಾರಿ ಡಾಕ್ಟರ್ ಅಕ್ರಂ ಪಾಷಾ ಅವರು ಇಂದು ಶುಕ್ರವಾರ ಸಂಜೆ 6 ಗಂಟೆ ಸಮಯದಲ್ಲಿ ಶಿಡ್ಲಘಟ್ಟ ನಗರಕ್ಕೆ ಭೇಟಿ ನೀಡಿ ಚುನಾವಣೆ ಮತಗಟ್ಟೆ ಕೇಂದ್ರ, ಭದ್ರತಾ ಕೊಠಡಿಗಳನ್ನು ವೀಕ್ಷಿಸಿ ಚುನಾವಣೆಯ ಸಿದ್ಧತೆಗಳ ಪರಿಶೀಲನೆ ನಡೆಸಿದರು. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಚುನಾವಣೆ ಕಾರ್ಯಕ್ಕೆ ನೇಮಕಗೊಂಡ ಅಧಿಕಾರಿಗಳ ಸಭೆ ನಡೆಸಿ ನಂತರ ಮಾತನಾಡಿದ ಅವರು, ಚುನಾವಣಾ ಕಾರ್ಯಕ್ಕೆ ನೇಮಕಗೊಂಡ ಅಧಿಕಾರಿಗಳು ಪಕ್ಷ, ಜಾತಿ ತಾರತಮ್ಯವಿಲ್ಲದೆ ಮುಕ್ತ ಹಾಗೂ ಪಾರದರ್ಶಕ ಚುನಾವಣೆ ನಡೆಸಲು ಸನ್ನದ್ಧರಾಗಬೇಕು ಹಾಗೂ ನಿಮ್ಮ ಈ ಮುಕ್ತ ಪಾರದರ್ಶಕ ಕಾರ್ಯಶೈಲಿಯು ಕೇವಲ ಕಾರ್ಯರೂಪದಲ್ಲಷ್ಟೇ ಅಲ್ಲ, ಸಾರ್ವಜನಿಕವಾಗಿಯೂ ಪ್ರದರ್ಶಿತವಾಗಬೇಕು ಎಂದರು.
ಸೊ ಇಂಥ ಸಂದರ್ಭದಲ್ಲಿ ಈಗಾಗಲೇ ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ, ರಿಹರ್ಸಲ್ ಮಾಡಿದ್ದೀರಾ, ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಎಷ್ಟು ಕಿಲೋಮೀಟರ್ ಇರುತ್ತೆ, ಒಂದು ಕಂಪ್ಲೇಂಟ್ ಬಂದಾಗ ಎಷ್ಟು ನಿಮಿಷದಲ್ಲಿ ನಾನು ರೀಚ್ ಆಗ್ತೀನಿ, ಆ ರೂಟ್ ಮ್ಯಾಪ್ ಅನ್ನು ಹಾಕೊಂಡಿರ್ಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡಬೇಕು. ಜೊತೆಗೆ ಆ ಒಂದು ಚುನಾವಣೆ ದಿವಸ ನಿಮ್ಮ ರೋಲ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕಾರಣ ಅವತ್ತು mock poll is very important. Mock poll ಅಲ್ಲಿ ತುಂಬಾ ಜನ ಪ್ಯಾನಿಕ್ ಆಗ್ತಾರೆ. ಅಲ್ಲಿ ವಿಶ್ವಾಸವನ್ನು ತುಂಬಿ ಅವ್ರಿಗೆ ಚೆನ್ನಾಗಿ ಮಾಡಿಸ್ಬೇಕಾಗುತ್ತೆ. ಮಾಕ್ ಪೋಲ್ ಚೆನ್ನಾಗಿ ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಟ್ರೈನಿಂಗ್ ನಮ್ಗೆ ಚೆನ್ನಾಗಿ ಕೊಡ್ಬೇಕು. ಟ್ರೈನಿಂಗ್ ಅಲ್ಲಿ ನೀವೇ ಮಾಸ್ಟರ್ ಟ್ರೈನರ್ಸ್, ನೀವೇ ಅವ್ರಿಗೆ, ನೀವುಗಳು ಅವ್ರಿಗೆ ಪ್ರಾಪರ್ ಆಗಿ ಕೂರಿಸಿ ಅವ್ರಿಗೆ ಟ್ರೈನಿಂಗ್ ಅನ್ನ ಕೊಡಬೇಕಾಗುತ್ತೆ. ಅವರು ಟ್ರೈನಿಂಗ್ ಅನ್ನ ತೆಗೆದುಕೊಂಡ್ಮೇಲೆ ಅವ್ರಿಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅನ್ನ ಕೊಡಬೇಕಾಗುತ್ತೆ. ಮತ್ತೆ ನೀವುಗಳು ಅಷ್ಟೇ, ನಮ್ಮ PRO hand book ಇರುತ್ತೆ, ಅದನ್ನ ಚೆನ್ನಾಗಿ ತಿಳ್ಕೊಂಡಿರಿ. PROಗಿಂತ ನೀವು ಚೆನ್ನಾಗಿರ್ಬೇಕು. ಮಾಸ್ಟರ್ ಟ್ರೈನರ್ಸ್ PRO roll ಏನು ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಮಾಕ್ ಪೋಲಲ್ಲಿ ಯಾರೂ ಪ್ಯಾನಿಕ್ ಆಗಬಾರ್ದು. ನಮಗೆ ಚುನಾವಣೆ ದಿವಸ 1 ಗಂಟೆಗಳ ಕಾಲ ಸ್ವಲ್ಪ ವಾತಾವರಣ ಬಿಗಿಯಾದ ವಾತಾವರಣ ಇರುತ್ತೆ. ಆ 1.5 ಗಂಟೆ ಪಾಸ್ ಆಯ್ತು ಅಂದ್ರೆ ಚುನಾವಣೆ ಯಶಸ್ವಿಯಾಗಿ ನಡೆಯುತ್ತೆ. ಅಂತ ಸಂದರ್ಭದಲ್ಲಿ ಕ್ವಿಕ್ ಆಗಿ ನೀವು ಮೊದಲು ಮಾಕ್ ಪೋಲನ್ನ ಎಷ್ಟನ್ನು ಮೊದಲು ಮಾಡಬೇಕು? 90 ನಿಮಿಷ, 1.5 ಗಂಟೆ ಮುಂಚೆ.